ಗಾಯ್ಸ್, ಈಗ ಎಲ್ಲರೂ ಚಾಮುಂಡಿ ಬೆಟ್ಟಕ್ಕೆ ತಲುಪ್ ತಲುಪ್ತಿದೀವಿ ನೋಡಿ. ನೈಟು ನೈಟ್ ರೌಂಡ್ಸು ಏನಲ್ಲಿ ಹೋಗ್ತಿದೀವಿ, ಎಲ್ಲ ಸೇರ್ಕೊಂಡು ಹೋಗ್ತಿದೀವಿ.
ಅಲ್ಲಿ
ಈಗ ಎಷ್ಟು ಸಿಕ್ಸ್ ಮೆಂಬರ್ಸ್ ಹೋಗ್ತಿದೀವಿ. ಇನ್ನೊಂದಿಬ್ರು ಮುಂದೆ ಹೊಂಟೋಗೋರೆ. ಶಿವಮೊಗ್ಗದ ಹುಡುಗ ಹಿಂದ್ಗಡೆ ಕೂತಿರೋರು ಯಾರು? ಚಾಮರಾಜನಗರ.
ಚಾಮರಾಜನಗರ.
ಅವರು
ಅವರು. ಹಾ ಹೇಳಪ್ಪ, ಪಾಯ್ ಪಾಯ್ ಅನ್ಸ್ತಾನ ಒಂದ್ ಬೇರೆ. ಹೋಗುತ್ತಿದ್ದೆ ನೀನು ಆರಾಮಾಗಿ. ವಿಡಿಯೋದಲ್ಲಿ ಹೇಳ್ತೀನಿ ಇನ್ಮೇಲೆ.
ಅಲ್ಲಿ ಓ
ಭಿಕ್ಷೆ ಬೇಡಿ ಬೇಡಿ ಅಭ್ಯಾಸ ಆಗ್ಬಿಟ್ಟೈತೆ ಅವನಿಗೆ.
ಮಮ್ಮಿ ಹತ್ರ ಸಜೆಷನ್ ಕೇಳೋಣ ಅಂತ, ಹಂಗೆ ಊಟ ಗೀಟ ಮಾಡ್ಕೊಂಡು ಆಟ ಆಡ್ಕೊಂಡ್ ಬರೋಣ ಅಂತ, ಹುಡುಗಿರ್ ಮನ್ಸನ್ನ ಆಟ ಆಡ್ಕೊಂಡ್ ಬರೋಣ ಅಂತ. ನೋಡೋಣ ಚಾಮುಂಡಿ ಬೆಟ್ಟದಲ್ಲಿ ನನ್ ಮಕ್ಳು ಏನೇನೆಲ್ಲ ಸೈಕಾಗ್ ಮಾಡ್ತಾರೆ ಅಂತ, ಏನೇನ್ ಕಿತ್ತಾಡ್ತಾರೆ.
ಏನೇನ್ ಕಿತಾಪತಿ ಮಾಡ್ತಾರೆ ಅಂತ ನೋಡೋಣ.
ಈ ಸೈಡು ಎಕ್ಸಿಬಿಷನ್ ಎಕ್ಸಿಬಿಷನ್ ಹೋಗೋಣ ಅಂತ ದಸರಾ ಸ್ಟಾರ್ಟ್ ಆದಾಗ್ಲಿಂದಾನು ಅನ್ಕತಾನೆ ಇದೀವಿ. ಆದ್ರೆ ಹೋಗಕ್ಕೆ ಟೈಮ್ ಟೈಮ್ ಐತೆ, ಬಟ್ ಯಾವನ ಹತ್ರನು ದುಡ್ಡಿಲ್ಲ.
ಮನಿ ಇಲ್ಲ,
ಆದ್ರೂ ಎಲ್ಲಾರ ಗ್ಯಾಂಗ್ ಅಲ್ಲೂ ಒಬ್ಬನಾದ್ರೂ ದುಡ್ಡಿಟ್ಟಿರ ಅಂತ ಅವ್ನು ಇರ್ತಾನೆ. ನಮ್ ಗ್ಯಾಂಗ್ ಅಲ್ಲಿ ಇರೋರೆಲ್ಲ ನಮ್ ತರನೇ ಬೇವರ್ಸಿ ನನ್ ಮಕ್ಳು, ಒಬ್ಬನ ಹತ್ರನೂ ದುಡ್ಡಿಲ್ಲ. ಸ್ಯಾಲ್ರಿ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸೈಕ್ ಆಗಿರುತ್ತೆ, ಅದು ಒಂದು ಆಗಿರುತ್ತೆ.
ಸೈಕ್ ಆಗಿರುತ್ತಲ್ಲ. ಬರೋಣ ಇಲ್ಲಿಗೊಂದು ನೆಕ್ಸ್ಟ್ ಅದೇ ಅದೇ ಪ್ಲಾನ್. ಸಾಲ ಮಾಡಾದ್ರೂ ಸರಿ ಎಕ್ಸಿಬಿಷನ್ ಬರ್ಬೇಕು.
ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನೋ ಅನ್ನಂಗೆ ಸಾಲ ಮಾಡಿ ಆದ್ರೂ ಎಕ್ಸಿಬಿಷನ್ಗೆ ಹೋಗೋ ಅನ್ನಂಗ್ ಆಯ್ತು.
ಈಗ ಬದುಕ್ತೀರಾ ಅರ್ಧ ಬದುಕೆ ಸಾಲ ಮಾಡ್ಕೊಂಡು ಇನ್ನೂ ಬೇರೆ ಸಾಲ ಮಾಡುವಂತವ್ ನೀ ನನ್ ಮಗ.
ಆಮೇಲೆ
ಆದ್ರೂ ನಮ್ಮ ಮೈಸೂರಲ್ಲಿ ಬದುಕಕ್ಕೆ ಅಷ್ಟೊಂದ್ ಸಾಲ ಮಾಡ್ಬೇಕು ಅಂತ ಏನಿಲ್ಲ, ಆರಾಮಾಗಿ ಬದುಕ್ಬೋದು. ನಮ್ಮ ಮೈಸೂರಲ್ಲಿ ಬದುಕಕ್ಕೆ ಈಸಿ ಹೆಂಗೆ ಗೊತ್ತಾ? ಒಂದ್ ಮೂರ್ ತಿಂಗ್ಳು ಅಷ್ಟೇ ದುಡ್ದು ಬಿಟ್ಟು ತಿಂದ್ರೆ, ಅದಾದ್ಮೇಲೆ ಆಷಾಢ ಬಂದ್ರೆ ಅದೊಂದ್ ತಿಂಗ್ಳು, ಶ್ರಾವಣ ಬಂದ್ರೆ ಅದೊಂದ್ ತಿಂಗ್ಳು, ಅದ್ರಲ್ಲಿ ಗಣಪತಿ ಹಬ್ಬ, ಆ ಹಬ್ಬ, ಈ ಹಬ್ಬ, ಯಾವ ಹಬ್ಬ ಬಂದ್ರು ನಮ್ ಆಟೋ ಸ್ಟ್ಯಾಂಡ್ ಅವ್ರಂತೂ ಅನ್ನದಾತರು. ನಮ್ಗೆ ಹೆಂಗಿದ್ರು ಅನ್ನ ಕೊಟ್ಟೇ ಕೊಡ್ತಾರೆ. ಮೂರ್ ಮೂರ್ ಹೊತ್ತಿಲ್ಲ ಅಂದ್ರು ಎರಡ್ ಹೊತ್ತಾದ್ರೂ ಸರಿ ಒಂದ್ ಮೂರ್ ತಿಂಗ್ಳು ನೆಮ್ಮದಿಯಾಗಿ ಸಾಕ್ತಾರ ಅವ್ರೇನೆ. ಚಾಮುಂಡಿ ಬೆಟ್ಟಕ್ಕೆ ಎಲ್ಲ ಹೆಂಗ್ ಹೆಂಗ್ ಬರ್ತಾವ್ರೆ ಯಾರ್ಯಾರನೋ ಕರ್ಕೊಂಡು. ನಾವ್ ಒಳ್ಳೆ ಬೇವರ್ಸಿ, ನಾವು ಬರೀ ಬೇವರ್ಸಿಗಳ ತರ ಬರೀ ನಾವು ಹುಡುಗ ಹುಡುಗ್ರೆ ಹೋಯ್ತಾರೆ ಮಗ.
ಬರೀ ಕಪ್ ಕಪಲ್ಸೇ ಬರ್ತಾರಲ್ಲ, ಹುಡು ಹುಡುಗರೇ ಹೋಯ್ತಿದೀವಿ. ಇಲ್ಲಿ ನೋಡ್ರೆ ಹುಡುಗ ಹುಡುಗಿನೇ ಹುಡುಗ ಹುಡುಗಿನೇ ಹೋಯ್ತವ್ರೆ. ಇದೇನ್ ಬೆಳಿಗ್ಗೆ ಅನ್ಕೊಂಡವ್ರೆ.
ಒಂದ್ ಒಂದೇ ಒಂದ್ ಬೈಕ್ ಅಲ್ಲಾದ್ರೂನುವೆ ನಮ್ ತರ ನನ್ ಜನ್ಮಕ್ಕೆ ಅಯ್ಯಪ್ಪ ಲೋ ಇವ್ನ್ ಯಾವನ್ಲ ಕಾರವನು ಒಂದರಿದ್ರು ಅವನು ನನ್ ಮಗ.
ನಮ್ ಜನ್ಮಕ್ಕಿಷ್ಟು ನಿನ್ ಮಗನ
ಇಲ್ಲ ಮಗ, ನನ್ನ ಮಗ ಅಲ್ಲ ಇವನು.
ಇವ್ರು ಕಪಲ ಇಲ್ಲ
ಈ ತರ ಇಲ್ಲ, ಇವರು ತಾತಪ್ಪಲ್ಲು ತಾತಪ್ಪಲ್ಲು
ಸದ್ಯ ತಾತಪ್ಪಲ್ ಅಂದೆ, ನೆಕ್ಸ್ಟ್ ಏನಾರು ಪೈನಾಪಲ್ ಅಂತ ಅಂದಿಲ್ವಲ್ಲ.
ಪೈನಾಪಲ್.
ಈ ತರ
ಆದ್ರೂ ಚಿರತೆ ಇದೆ ಅಂತ ಹೇಳ್ತವ್ರೆ, ಪಕ್ಕ ಇದೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ.
ಆದ್ರ ಅದ್ ನಮ್ಮ ಹತ್ರ ಬರಲ್ಲ ಮಗ.
ಯಾಕೆ ಯಾಕೆ?
ನಾವೆಲ್ಲ ಗೊತ್ತಲ್ಲ ಮಗ.
ಏನ್ ಗೊತ್ತಲ್ಲ?
ಚಿರತೆಗೆ ಟ್ರೈನಿಂಗ್ ಕೊಟ್ಟ ಮಕ್ಳು ನಾವು.
ಜಾಸ್ತಿ ಮಾತಾಡಬೇಡ. ಅನ್ನೆಸೆಸರಿಯಾಗಿ ನನ್ನ ಎದುರಿಗೆ ನನಗಿಂತ ಹೈ ಎಮೋಷನಲ್ ಡೈಲಾಗ್ ಹೊಡೆದ್ರೆ ಚಿಂತಿ ಮಾಡ್ಬಿಡ್ತೀನಿ.
ನಮ್ಮ ಹತ್ರ ಬರ್ಬೇಕಂದ್ರೆ ಚಿರತೆಗೂ ಮೀಟ್ರ್ ಬೇಕು. ಎಲ್ಲಿ ನನ್ ಮಕ್ಳು ಊಟ ಅಂದ ತಕ್ಷಣ ಎಂಟೂವರೆ ಆಯ್ತದೆ ಅಂದ್ಬಿಟ್ಟು ಓಡ್ಬಿಟ್ರೆ ಹೆಂಗೆ ಮೇಲಕ್ಕೆ?
ಈಗ ಎಂಟು ಗಂಟೆ ಟೈಮ್ ತೋರ್ಸು.
ಎಂಟು ಗಂಟೆ. ಗಂಟೆ ಎಂಟು.
ಗಂಟೆ ಎಂಟ? ಎಂಟು ಗಂಟೆ.
ಎಂಟು ಗಂಟೆ ಎರಡು ಒಂದೇ.
ಅಲ್ಲಿ ತೋರ್ಸು.
ಬರೀ ಇಂಥದೆಯಾ?
ಅಂತೂ ಇಂತೂ Chamundibetta ಬಂತು.
ಕನ್ಸು ಏನದು? ಫೆದರ್. ಇದು ಏನು ಕಿತ್ತಾಕ್ತಿದ್ಯಲ್ಲ ಅಣ್ಣ, ನೋಡಿ ಬೈದ್ಬಿಟ್ಟನು. ಬೇಡ ಕಳ್ಳನ ಮಗನೇ. ಎಲ್ಲ ಏನು ಎಂಟು ಹದಿನೇಳು ಟೈಮು. ಇನ್ನು ಜನ ನೋಡಿ ಹೆಂಗಿದ್ದಾರೆ ಕ್ಯೂ ಅಲ್ಲಿ. ಬಿಗ್ ಬಾಸ್ ರಘು ಅಶ್ವಿನಿ ಗೌಡ ಹತ್ರ ಜಗಳ ಆಡ್ತವ್ರೆ. ಯಾರು ಅಶ್ವಿನಿ ಗೌಡ ಜೊತೆ ಆಟ ಆಡ್ತವ್ರೆ. ಮಾತಾಡಮ್ಮ.
ನಾವೆಲ್ಲ ಸಭ್ಯಸ್ಥರು, ಈ ತರ ಎಲ್ಲ ಟ್ರೋಲ್ ಆಗಲ್ಲ ನಾವು.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಡೀಸೆಂಟ್ ಬಾಯ್ ನಾನು.
ಪಾಪ ಅವನ್ ಮಕ್ಳು
ಭಯ ಆಗಲ್ವಾ?
ಮುದ್ದು ಬೇಬಿ.
ನಾನೇ ನಾನೇ.
ದಾವಣಗೆರೆ ಬಾಯ್ಸ್ ಇವರು. ಹಲೋ ಬ್ರೋ, ದಾವಣಗೆರೆ ತಾನೆ?
ಟ್ರಿಪ್ಪಿಗೆ ಬಂದಿರೋದು ನೀವು? ಎಲ್ಲೆಲ್ಲಿಗೆ?
Mysore ಕೊಡಗು.
ಮತ್ತೆ
ಕೊಡಗು.
ಇಲ್ಲೇ
ತೋರಿಸ್ತಾರಂತ ನೋಡ್ ಬಂದ್ರ ಹಂಗಾರೆ ಸರಿ.
ಅಲ್ಲಿ ನೋಡಿ ಬಂದ್ರ?
ನೀವು ಇಲ್ಲಾಂದ್ರೆ ತೋರ್ಸೋದೇ ಇಲ್ಲ, ನಮ್ ಸ್ಕೂಲೆಲ್ಲ ಹಂಗೆ ಮಾಡಿದ್ರು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
A few moments later.
ನೋಡಿ ಹತ್ತು ತೋರೆ ಕಳ್ಳನ ಮಕ್ಳು ಹತ್ತು ತೋರ್ ನೋಡಿ.
ನಮ್ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು.
ನೋಡಿ Friends, ಊಟ ಸಿಕ್ತು ಕೊನೆಗೂ.
ಕ್ಲೋಸೇ ಮಾಡ್ಬಿಟ್ರು ಡೋರ್ ನೋಡು.
ಕೊನೆ ಟೈಮಲ್ಲಿ ಕ್ಲೋಸೇ ಮಾಡ್ಬಿಟ್ರು ಡೋರು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಷ್ಟೇ.